ಅತ್ಯಂತ ಆದರಣೀಯರಾದ ನನ್ನೆಲ್ಲ ಹಿರಿಯರೇ, ಅತ್ಯಂತ ಪ್ರೀತಿ ಪಾತ್ರರಾದ ನನ್ನೆಲ್ಲ ಕಿರಿಯರೇ ಮತ್ತು ಗೌರವಾನ್ವಿತರಾದ ಮಹಿಳೆಯರೇ, ಈ ದಿನ ನನ್ನ ಖುತುಬಾದ ವಿಷಯ ಕುರ್'ಆನ್ ನಲ್ಲಿ ಬಂದಿರುವಂತಹ ಒಂದು ಮದುವೆಯ ಕಥೆ ಮತ್ತು ಅದರಲ್ಲಿ ನಮಗಿರುವಂತಹ ಪಾಠಗಳು. ಕುರ್'ಆನ್ನ ಕಥೆ ಅಂತ ಹೇಳುವಾಗ ಕಥೆಯಲ್ಲಿ ಎರಡು ರೀತಿಯಲ್ಲಿದೆ, ಒಂದು ಕಟ್ಟುಕತೆ, ಒಂದು ಸತ್ಯ ಕಥೆ. ಆದ್ದರಿಂದ ಕುರ್'ಆನ್ನಲ್ಲಿ ಬಂದಿರುವಂತಹ ಎಲ್ಲ ಕಥೆಗಳು ಅದು ಸತ್ಯ ಕಥೆಗಳಾಗಿವೆ. ಆದ್ದರಿಂದ ಸತ್ಯಕಥೆ ಎಂದು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ, ಕುರ್'ಆನ್ನಲ್ಲಿ ಬಂದಿರುವಂತಹ ಒಂದು ಕಥೆ ಎಂದಷ್ಟೇ ನಾನು ಹೇಳಬಯಸುತ್ತೇನೆ. ಕುರ್'ಆನ್ನಲ್ಲಿ ಬಂದಿರುವಂತಹ ಮದುವೆಯ ಕಥೆ ಎಂದು ಹೇಳಿದಾಗ ಸಾಮಾನ್ಯವಾಗಿ ಈ ಪ್ರದೇಶದ ಜನರಿಗೆ ನೆನಪಾಗುವುದು ಯಾವುದು ಅಂತ ಹೇಳಿದರೆ, ಯೂಸುಫ್ ಅಲೈಹಿ ಸಲಾತು ವಸ್ಸಲಾಂ ಮತ್ತು ಜುಲೇಖಾ ಎಂಬ ಮಹಿಳೆಯ ನಡುವೆ ನಡೆದಂತಹ ಒಂದು ಮದುವೆಯ ಕಥೆ. ಆದರೆ ಆ ಕಥೆ ಕುರ್'ಆನ್ನಲ್ಲಿ ಬಂದಿಲ್ಲ. ಸಾಮಾನ್ಯವಾಗಿ ವಿದ್ವಾಂಸರು ಈ ಕಥೆಯನ್ನು ಬಹಳ ವರ್ಣರಂಜಿತವಾಗಿ ವಿವರಿಸುತ್ತಾರೆ, ಆದರೆ ಆ ಕಥೆ ಕುರ್'ಆನ್ನಲ್ಲಿ ಪ್ರಸ್ತಾವಿಸಲ್ಪಟ್ಟಿಲ್ಲ. ಯೂಸುಫ್ ಅಲೈಹಿಸ್ಸಲಾಮರ ಘಟನೆ ಬಂದಿದೆ. ಒಂದು ಮಹಿಳೆ ಅವರನ್ನು ಕೆಡುಕಿನೆಡೆಗೆ ಆಹ್ವಾನಿಸಿದ ಮತ್ತು ಅವರನ್ನು ಹಿಡಿದೆಳೆದಂತಹ ಘಟನೆಯೂ ಬಂದಿದೆ. ಮತ್ತು ಆ ಬಗ್ಗೆ ಯೂಸುಫ್ ಅಲೈಹಿಸ್ಸಲಾತು ವಸ್ಸಲಾಂ ತಮ್ಮ ಪ್ರತಿಭಟನೆಯನ್ನು ಸೂಚಿಸಿದ ಮತ್ತು ಅದರಿಂದ ಬದುಕುಳಿದಂತಹ ಮತ್ತು ಅದರಿಂದ ಸುರಕ್ಷಿತರಾಗುಳಿದಂತಹ ಘಟನೆ ಪವಿತ್ರ ಕುರ್'ಆನ್ನಲ್ಲಿ ಬಂದಿದೆ. ಆದರೆ ಜುಲೇಖಾ ಎಂಬ ಒಂದು ಹೆಣ್ಣಿನ ಪ್ರಸ್ತಾಪ ಪವಿತ್ರ ಕುರ್'ಆನ್ನಲ್ಲಿ ಬಂದಿಲ್ಲ. ಆದ್ದರಿಂದ ಅದು ಯಾವುದು ಕೂಡ ಅಧಿಕೃತವಾದಂತಹ ಕಥೆಗಳಲ್ಲ. ಆದ್ದರಿಂದ ಅದರ ಬಗ್ಗೆ ನಾನು ಹೇಳಬಯಸುವುದಿಲ್ಲ. ಕುರ್'ಆನ್ನಲ್ಲಿ ಒಂದೇ ಒಂದು ಕತೆ, ವಿವಾಹದ ಕತೆ, ಮದುವೆಯ ಕತೆ ಬಂದಿದೆ. ಅದು ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಅವರ ಮದುವೆಯ ಕಥೆಯಾಗಿದೆ. ಮೂಸಾ ಅಲೈಹಿಸ್ಸಲಾಮರ ಪ್ರಸ್ತಾಪ ಪವಿತ್ರ ಕುರ್'ಆನ್ನಲ್ಲಿ ಬಹಳ ಹೇರಳವಾಗಿ ಬಂದಿದೆ ಮತ್ತು ಬೈಬಲ್ನಲ್ಲಿಯೂ ಕೂಡ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಅತ್ಯಂತ ಹೆಚ್ಚು ಪ್ರಸ್ತಾವಿಸಲ್ಪಟ್ಟಂತಹ ಒಬ್ಬ ಪ್ರವಾದಿಯಾಗಿದ್ದಾರೆ. ಆದ್ದರಿಂದ ಮೂಸಾ ಅಲೈಹಿ ಸಲಾತು ವಸ್ಸಲಾಮರ ಜೀವನದ ವೃತ್ತಾಂತವನ್ನು ನಾವು ನೋಡಿದರೆ ಅವರ ಜೀವನದಲ್ಲಿ ಬಹಳಷ್ಟು ತಿರುವುಗಳಿವೆ ಮತ್ತು ಆ ತಿರುವುಗಳು, ಆ ಹಂತಗಳು ಅದೆಲ್ಲವನ್ನು ನೋಡಿದಾಗ ಅಲ್ಲಾಹನವರ ಜೀವನವನ್ನು ಈ ರೀತಿ ಯೋಜಿಸಿದ್ದನು, ಅಲ್ಲಾಹನ ಯೋಜನೆ ಅವರ ಜೀವನದ ಪ್ರತಿಯೊಂದು ಹಂತಗಳಲ್ಲಿಯೂ ಇತ್ತು ಎಂದು ನಮಗೆ ವ್ಯಕ್ತವಾಗುತ್ತದೆ. ಇದು ಕೇವಲ ಯೂಸುಫ್ ಅಲೈಹಿ ಸಲಾತು ವಸ್ಸಲಾಮರ ಜೀವನಕ್ಕೆ ಮಾತ್ರ ಅಲ್ಲ, ನಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ಬೇರೆ ಬೇರೆ ತಿರುವುಗಳು ಬಂದಾಗ, ಬೇರೆ ಬೇರೆ ಹಂತಗಳ ಮೂಲಕ ನಾವು ಸಾಗಿದಾಗ ಅದು ಅಲ್ಲಾಹನ ಕದ್ದರಲ್ಲಾಹು ಮಾಷಾ ಅಲ್ಲಾಹು ಫಅಲ, ಇದು ಅಲ್ಲಾಹನ ವಿಧಿಯಂತೆ ಆಗಿದೆ ಮತ್ತು ಅಲ್ಲಾಹನು ಯಾವುದನ್ನು ಬಯಸುತ್ತಾನೋ ಅದೇ ನನ್ನ ಜೀವನದಲ್ಲಿ ಸಂಭವಿಸುತ್ತದೆ ಎಂದು ನಾವು ಭಾವಿಸಬೇಕಾದಂಥ ಅಗತ್ಯ ಇದೆ. ಸಾಮಾನ್ಯವಾಗಿ ವಅಸಾ ಅಂತಕ್ರಹು ಶೈಅನ್ ವಹುವ ಖೈರುಲ್ ಲಕುಂ, ಕೆಲವೊಮ್ಮೆ ಕೆಲವು ವಿಷಯಗಳು ನಮಗೆ ಇಷ್ಟ ಆಗುವುದಿಲ್ಲ, ಆದರೆ ಅದರಲ್ಲಿ ಒಳಿತು ಅಡಕವಾಗಿರಬಹುದು. ವಅಸಾ ಅನ್ ತಕ್ರಹು ಶೈಅನ್ ವಹುವ ಶರ್ರುಲ್ ಲಕುಂ, ಮತ್ತು ವಅಸಾ ಅನ್ ತುಹಿಬ್ಬು ಶೈಅನ್ ವಹುವ ಶರ್ರುಲ್ ಲಕುಂ. ಮತ್ತು ಕೆಲವು ವಿಷಯಗಳನ್ನು ನೀವು ಇಷ್ಟಪಡುತ್ತೀರಿ, ಹೀಗಾಗಿದ್ದರೆ ಒಳ್ಳೆಯದಾಗಿತ್ತು, ಆದರೆ ಅದರಲ್ಲಿ ನಿಮಗೆ ಕೇಡು ಇರಲೂಬಹುದು. ವಲ್ಲಾಹು ಅಅಲಮು ವ ಅನ್ತುಂ ಲಾ ತಅಲಮೂನ್. ಅಲ್ಲಾಹನಿಗೆ ಗೊತ್ತು ನಿಮ್ಮ ಜೀವನದಲ್ಲಿ ಬೇರೆ ಬೇರೆ ಹಂತಗಳು ಯಾವ ಯಾವ ಕಾರಣಕ್ಕಾಗಿ ಬಂತು ಮತ್ತು ಅದರಲ್ಲಿ ಒಳಿತಿದೆಯೋ ಕೆಡುಕಿದೆಯೋ ಇದು ನಮಗೆ ಗೊತ್ತಿಲ್ಲ, ಇದು ಅಲ್ಲಾಹನಿಗೆ ಮಾತ್ರ ಗೊತ್ತು. ಆದ್ದರಿಂದ ಜೀವನದಲ್ಲಿ ಏನು ಬಂದರೂ ಕೂಡ ಅಲ್ಹಮ್ದುಲಿಲ್ಲಾಹಿ ಅಲಾ ಕುಲ್ಲಿ ಹಾಲ್, ಯಾವುದು ಬಂದರೂ ಕೂಡ ಅಲ್ಹಮ್ದುಲಿಲ್ಲಾ ಎಂದು ನಾನು ಹೇಳುತ್ತೇನೆ. ಸಂಕಷ್ಟ ಬಂದರೆ ಅದನ್ನು ದೂರೀಕರಿಸಲಿಕ್ಕಾಗಿ ನಾನು ಪ್ರಯತ್ನಿಸ್ತೇನೆ ಮತ್ತು ಅಲ್ಹಮ್ದುಲಿಲ್ಲಾಹಿ ಅಲಾ ಕುಲ್ಲಿ ಹಾಲ್ ಎಂದು ಹೇಳುತ್ತೇನೆ. ಮತ್ತು ಒಳ್ಳೆಯ ಕಾಲ ಬಂದರೆ ನಾನು ಬೀಗುವುದಿಲ್ಲ, ಬದಲಾಗಿ ವಶುಕುರಲಿಲ್ಲ, ಅಲ್ಲಾಹನಿಗೆ ಸ್ತುತಿ ಅರ್ಪಿಸುತ್ತೇನೆ ಮತ್ತು ಅಲ್ಹಮ್ದುಲಿಲ್ಲಾ ಎಂದು ಹೇಳುತ್ತೇನೆ. ಆದ್ದರಿಂದ ಸದಾ ಎಲ್ಲವೂ ಕೂಡ ಅಲ್ಲಾಹನ ಇಚ್ಛೆಯಂತಾಗಿದೆ ಎಂದು ಭಾವಿಸಬೇಕಾದ್ದು ನಾವು ಕಲಿಯಬೇಕಾದಂತಹ ಮೊದಲನೇ ಪಾಠ. ಹಜರತ್ ಮೂಸಾ ಅಲೈಹಿಸ್ಸಲಾತು ವಸ್ಸಲಾಮರ ಜೀವನವನ್ನು ನೋಡಿದರೆ, ಅವರ ಜೀವನದ ತಿರುವುಗಳನ್ನು ನೋಡಿದರೆ, ಉದಾಹರಣೆಗೆ ಅವರು ಬದುಕುಳಿದದ್ದೇ ಒಂದು ಪವಾಡ. ಅವರು ಹುಟ್ಟಿದಂತಹ ಸಂದರ್ಭದಲ್ಲಿ ಫಿರೌನ್ನ ಆದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಹುಟ್ಟಿದ ಪ್ರತಿಯೊಂದು ಮಗುವನ್ನು ಕೂಡ ಕೊಲ್ಲಬೇಕು. ಆದರೆ ಮೂಸಾ ಅಲೈಹಿಸ್ಸಲಾಮರ ತಾಯಿಗೆ ಅವರನ್ನು ರಕ್ಷಿಸಬೇಕು ಎಂಬ ಉದ್ದೇಶ ಇತ್ತು. ಆದ್ದರಿಂದ ಏನು ಮಾಡುವುದು? ಅಲ್ಲಾಹನ ಮೇಲೆ ಭರವಸೆ ಇಟ್ಟು ಆ ಮಗುವನ್ನು ಒಂದು ಬುಟ್ಟಿಯಲ್ಲಿಟ್ಟು ತೇಲಿಬಿಟ್ಟರು ನೈಲ್ ನದಿಯಲ್ಲಿ. ಮತ್ತು ಅದು ತೇಲುತ್ತಾ ತೇಲುತ್ತಾ ಫಿರ್ಔನ್ನ ಆಸ್ಥಾನದ ಮುಂದೆ ತೇಲುತ್ತಾ ಹೋಯಿತು. ಫಿರ್ಔನ್ನ ಸದ್ಭಕ್ತೆಯಾದ ಪತ್ನಿ ಆಕೆ ಆ ಮಗುವನ್ನು ನೋಡಿದಳು ಮತ್ತು ಭಾವಿಸಿದಳು, ಎಂತಹ ಸುಂದರವಾದ ಆಕರ್ಷಕವಾದ ಮಗು, ಕುರ್ರತ ಐನಿ, ನನ್ನ ಕಣ್ಣಿಗೆ ತಂಪು ನೀಡಿದಂತಹ ಒಂದು ಮಗು. ಆದ್ದರಿಂದ ಆಕೆ ತನ್ನ ದುಷ್ಟನಾದ ಪತಿಯೊಂದಿಗೆ ಹೇಳುತ್ತಾಳೆ, ಈ ಮಗುವನ್ನೊಂದು ರಕ್ಷಿಸಿ, ಬೇರೆಲ್ಲ ಮಗುವನ್ನು ನೀವು ಕೊಲ್ಲಲು ಆದೇಶಿಸುತ್ತೀರಿ, ಅದರ ಬಗ್ಗೆ ನಾನು ಅಭ್ಯಂತರ ಎತ್ತುವುದಿಲ್ಲ, ಆದರೆ ಈ ಒಂದು ಮಗುವನ್ನು ರಕ್ಷಿಸಿ. ಅವನು ದುಷ್ಟನಾದರೂ ಕೂಡ ಒಂದು ಮನುಷ್ಯನ ಪ್ರಕೃತಿ, ಹೆಂಡತಿ ಬಂದು ವಿನಯದಿಂದ ವಿನಂತಿಸಿದಾಗ ಯಾರೋ ಸಮ್ಮತಿಸುತ್ತಾರೆ. ದುಷ್ಟ ರಾಜ ಫಿರೌನ್ನಂತಹ ದುಷ್ಟನೂ ಕೂಡ ಅದಕ್ಕೆ ಸಮ್ಮತಿಸುತ್ತಿದ್ದ. ಕೊನೆಗೆ ಮೂಸಾ ಅಲೈಹಿಸ್ಸಲಾಂ ಫಿರೌನ್ನ ಅರಮನೆಗೆ ತಲುಪಿದರು. ಆದರೆ ಮಗು ಯಾರ ಹಾಲು ಕುಡಿಯುವುದಿಲ್ಲ. ಆದ್ದರಿಂದ ಹಾಲುಣಿಸುವಂತಹ ತಾಯಂದಿರಿದ್ದಾರಾ ಎಂಬ ಪ್ರಕಟಣೆಯನ್ನು ಹೊರಡಿಸಲಾಯಿತು. ಕೊನೆಗೆ ಮೂಸಾ ಅಲೈಹಿಸ್ಸಲಾಮರ ತಾಯಿಯೇ ಅಲ್ಲಿಗೆ ಹೋದರು, ಹಾಲುಣಿಸಿದರು. ಆ ಮೂಲಕ ಆ ತಾಯಿಯನ್ನು ಹಾಲುಣಿಸುವ ದಾದಿಯಾಗಿ ಸ್ವೀಕರಿಸಲಾಯಿತು, ಅಲ್ಲಿ ಅವರನ್ನು ನೇಮಿಸಲಾಯಿತು. ಹೀಗೆ ಮೂಸಾ ಅಲೈಹಿಸ್ಸಲಾತು ವಸ್ಸಲಾಂ ತನ್ನ ತಾಯಿಯ ಹಾಲುಂಡು ಫಿರ್ಔನ್ನ ಅರಮನೆಯಲ್ಲಿ ಬದುಕುಳಿದು ಬೆಳೆಯುವಂತಹ ಒಂದು ಅವಕಾಶ ದೊರೆಯಿತು. ಯಾರಿಗೂ ಅವಕಾಶ ದೊರೆಯಲಿಲ್ಲ.
ಅಲ್ಲಾಹನು ಎಂತಹ ಸುಂದರವಾದ ಯೋಜನೆಯನ್ನು ಹೂಡಿದ್ದನು ಎಂದು ಇದರಿಂದ ನಮಗೆ ವ್ಯಕ್ತ ಆಗ್ತದೆ. ಆದ್ರಿಂದ ನಮ್ಮ ಜೀವನದಲ್ಲಿ ನಾವು ಕಲಿಯಬೇಕಾದಂತಹ ಮೊದಲನೇ ಪಾಠ ಅದು ಯಾವುದು ಅಂತ ಹೇಳಿದ್ರೆ, ಜೀವನದಲ್ಲಿ ಏನು ಸಂಭವಿಸಿದರೂ ಕೂಡ ಅದು ಅಲ್ಲಾಹನ ಇಚ್ಛೆಯಂತೆ ನಡೆದಿದೆ, ಅಲ್ಲಾಹನು ಅದರ ಹಿಂದೆ ಯಾವುದೇ ಯೋಜನೆಯನ್ನು ಇಟ್ಟಿರಬಹುದು ಎಂದು ಅದನ್ನು ಸಕಾರಾತ್ಮಕ ಮನೋಭಾವದಿಂದ ಸ್ವೀಕರಿಸುವುದು ನಾವು ಕಲಿಯಬೇಕಾದಂತಹ ಮೊದಲನೇ ಪಾಠವಾಗಿದೆ. ಇನ್ನು ಫಿರ್ಔನ್ನ ಆಸ್ಥಾನದಲ್ಲಿ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಬೆಳೆದಾಗ ಅವರಿಗೆ ಫಿರ್ಔನ್ ಮಾಡುವಂತಹ ದಬ್ಬಾಳಿಕೆ ಅರಿವಾಯಿತು. ಅಲ್ಲಿ ಎರಡು ರೀತಿಯ ಸಮೂಹ ಇತ್ತು. ಒಂದು ಫಿರ್ಔನ್ನ ಸಮೂಹ, ಆಫ್ರಿಕನ್ ಮನೆತನದ ಸಮೂಹ, ಆಫ್ರಿಕಾದ ನೂಬಿ ಗೋತ್ರಕ್ಕೆ ಸೇರಿದಂತಹ ಸಮೂಹ. ಮತ್ತೊಂದು ಬನಿ ಇಸ್ರಾಯಿಲ್ ಸಮುದಾಯ. ಅವರನ್ನು ಫಿರ್ಔನ್ ಗುಲಾಮರನ್ನಾಗಿ ಮಾಡಿದ್ದನು. ಅದೇ ಸಮುದಾಯಕ್ಕೆ ಸೇರಿದವರಾಗಿದ್ದರು ಫಿರ್ಔನ್ ಕೂಡ. ಅವರ ಮುಖ ಛಾಯೆಯನ್ನು ನೋಡುವಾಗಲೇ ಗೊತ್ತಾಗ್ತಾ ಇತ್ತು ಯಾರು ಯಾವ ಸಮುದಾಯಕ್ಕೆ ಸೇರಿದವರು. ಉದಾಹರಣೆಗೆ ನಿಮ್ಮ ತೊಕ್ಕೋಟು ಪ್ರದೇಶಕ್ಕೆ ಒಬ್ಬ ಆಫ್ರಿಕಾದವನು ಬಂದರೆ ನಿಮಗೆ ಅವನನ್ನು ನೋಡಿದಾಗಲೇ ಗೊತ್ತಾಗ್ತದೆ ಇವನು ಆಫ್ರಿಕಾದವನು ಅಂತ ಹೇಳಿ. ಅದೇ ರೀತಿ ಅವರ ಮುಖ ಛಾಯೆಯಿಂದಲೇ ಗೊತ್ತಾಗ್ತಾ ಇತ್ತು ಅವರು ಯಾವ ಸಮುದಾಯಕ್ಕೆ ಸೇರಿದವರು. ಹೀಗೆ ಅವರು ಬೆಳೆಯುತ್ತಿರುವಂತಹ ಸಂದರ್ಭದಲ್ಲಿ ಒಂದು ದಿನ ಅವರು ಆ ಸ್ಥಾನದಿಂದ ತಮ್ಮ ಅರಮನೆಯಿಂದ ಹೊರಗೆ ಹೋದಾಗ ಇಬ್ಬರು ಜಗಳ ಮಾಡ್ತಾ ಇದ್ರು. ಒಬ್ಬರು ಫಿರೌನ್ನ ಪೇದೆ, ಮತ್ತೊಬ್ಬ ಬನಿ ಇಸ್ರಾಯೇಲ್ ಸಮುದಾಯಕ್ಕೆ ಸೇರಿದವ. ಆ ವ್ಯಕ್ತಿ ಕರೆದ, ಓ ನನ್ನ ಸಮುದಾಯಕ್ಕೆ ಸೇರಿದವನು, ನಮಗೆ ಸ್ವಲ್ಪ ಸಹಕಾರ ಮಾಡಿ, ನನಗೆ ಸ್ವಲ್ಪ ಉಪಕಾರ ಮಾಡಿ, ಸಹಾಯ ಮಾಡಿ. ಆದ್ರಿಂದ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಅವನ ಸಹಾಯಕ್ಕೆ ಹೋದರು ಮತ್ತು ಆ ಜಗಳ ಬಿಡಿಸಲು ಪ್ರಯತ್ನಿಸಿದರು. ಆದರೆ ಜಗಳ ಯಾರ ನಡುವೆ ಇದೆ ಅಂತ ಹೇಳಿದ್ರೆ ಒಬ್ಬ ಪೇದೆ ಮತ್ತೊಬ್ಬ ಪ್ರಜೆಯ ನಡುವೆ. ಆದ್ದರಿಂದ ಪೇದೆ ಒಬ್ಬ ಸಿಪಾಯಿ ಎಂಬ ನೆಲೆಯಲ್ಲಿ ಅವನು ಸ್ವಲ್ಪ ತನ್ನ ಶಕ್ತಿಯನ್ನು ಪ್ರದರ್ಶಿಸಿರಬಹುದು. ಅಂತಹ ಸಂದರ್ಭದಲ್ಲಿ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಅವನಿಗೆ ಒಂದು ಹೊಡೆತವನ್ನು ಕೊಡ್ತಾರೆ, ಒಂದು ಗುದ್ದನ್ನು ಗುದ್ದುತ್ತಾರೆ. ಆ ಗುದ್ದಿನಲ್ಲಿ ಅವನು ಅಲ್ಲೇ ಸತ್ತು ಹೋಗ್ತಾನೆ. ಮೂಸಾ ಅಲೈಹಿಸ್ಸಲಾಂ ಅವನು ಸಾಯಬೇಕು ಎಂದು ಗುದ್ದಿರಲಿಲ್ಲ. ಮೂಸಾ ಅಲೈಹಿಸ್ಸಲಾಂ ಬಹಳ ಶಕ್ತಿವಂತರಾದಂತಹ ವ್ಯಕ್ತಿಯಾಗಿದ್ದರು ನಿಜ, ಆದರೆ ಜಗಳ ಬಿಡಿಸಬೇಕು ಎಂದು ಹೊಡೆದಿದ್ದರು. ಆದರೆ ಅವನು ಸತ್ತೇ ಹೋದನು. ಅಥವಾ ಅವನ ಮರಣ ಸನ್ನತೆ ಬಂದಿತ್ತು ಆ ಸಮುದಾಯದ ಆ ಸಂದರ್ಭದಲ್ಲಿ ಇವರು ಗುದ್ದಿರಬಹುದು, ಏನೂ ಆಗಿರಬಹುದು. ಆದರೆ ಅವರಿಂದ ಒಂದು ಪ್ರಮಾದ ಸಂಭವಿಸಿತು. ಅಂತಹ ಸಂದರ್ಭದಲ್ಲಿ ಮೂಸಾ ಅಲೈಹಿಸ್ಸಲಾತು ವಸ್ಸಲಾಮರಿಗೆ ಬಹಳ ವ್ಯಥೆಯಾಗ್ತದೆ. ನಾನು ಹೊಡೆದದ್ದು ಜಗಳ ಬಿಡಿಸಲಿಕ್ಕಾಗಿ, ಆದರೆ ಒಂದು ಪ್ರಮಾದ, ದೊಡ್ಡ ಪ್ರಮಾದ, ಒಬ್ಬ ಮನುಷ್ಯನೇ ಸತ್ತೋದರು. ಆಗ ಅವರು ಅಲ್ಲಾಹನೆಡೆಗೆ ಮರಳಿದರು. ರಬ್ಬಿ ಇನ್ನಿ ಝಲಂತು ನಫ್ಸಿ ಫಗ್ಫಿರ್ಲಿ. ಮೂಸಾ ಅಲೈಹಿಸ್ಸಲಾಮರ ಜೀವನದಲ್ಲಿ ಬರುವಂತಹ ಮತ್ತೊಂದು ದೊಡ್ಡ ಪಾಠ ಅಂತ ಹೇಳಿದ್ರೆ, ಏನು ಸಂಭವಿಸಿದರೂ ಕೂಡ ಅವರು ಅಲ್ಲಾಹನೆಡೆಗೆ ಮರಳ್ತಾ ಇದ್ರು, ಅಲ್ಲಾಹನಲ್ಲಿ ದುವಾ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿಯೂ ಕೂಡ ಅವರು ಅಲ್ಲಾಹನೆಡೆಗೆ ಮರಳಿದರು ಮತ್ತು ಹೇಳಿದರು, ಓ ಅಲ್ಲಾಹನೇ, ನನ್ನಿಂದ ಒಂದು ದೊಡ್ಡ ಅಕ್ರಮ ಸಂಭವಿಸಿ ಹೋಗಿದೆ, ಆದ್ದರಿಂದ ನನಗೆ ಕ್ಷಮೆ ಕೊಡು. ಫಗಫರ ಲಹ್, ಅಲ್ಲಾಹನು ಅವರನ್ನು ಕ್ಷಮಿಸಿದನು. ಭೂಮಿಯ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿರಲಿಲ್ಲ, ಆದರೆ ಅಲ್ಲಾಹನವನನ್ನು ಕ್ಷಮಿಸಿದನು. ಮತ್ತು ಇನ್ನಹು ಹುವಲ್ ಗಫೂರುರ್ ರಹೀಮ್, ಅಲ್ಲಾಹನಾದರೂ ಅತ್ಯಂತ ಹೆಚ್ಚು ಕ್ಷಮಾಶೀಲನು ಮತ್ತು ಕರುಣೆ ತೋರುವವನೂ ಆಗಿದ್ದಾನೆ. ಆದ್ದರಿಂದ ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ಮೂಸಾ ಅಲೈಹಿಸ್ಸಲಾಮರ ಜೀವನದಲ್ಲಿ ನಮಗೆ ಕಂಡುಬರುವುದೇನೋ, ಏನು ಸಂಭವಿಸುವುದು ಕೂಡ ಅಲ್ಲಾಹನಿಗೆ ಮರಳುತ್ತಿದ್ದರು. ಇದು ನಮಗೆ ಈ ಘಟನೆಯಲ್ಲಿರುವಂತಹ ಎರಡನೇ ಪಾಠ. ನಮ್ಮ ಜೀವನದಲ್ಲಿ ಏನು ಸಂಭವಿಸಿದರೂ ಕೂಡ ಮೊದಲು ನಾವು ಅಲ್ಲಾಹನೆಡೆಗೆ ಮರಳಬೇಕಾಗಿದೆ, ಅಲ್ಲಾಹನಲ್ಲಿ ಪ್ರಾರ್ಥಿಸಬೇಕಾಗಿದೆ, ಅಲ್ಲಾಹನಲ್ಲಿ ಸಹಾಯ ಯಾಚಿಸಬೇಕಾಗಿದೆ. ಇದು ಮೂಸಾ ಅಲೈಹಿಸ್ಸಲಾಮರ ಜೀವನದಲ್ಲಿ ನಮಗೆ ಕಂಡುಬರುವಂತಹ ಎರಡನೇ ಪಾಠ. ಆದ್ದರಿಂದ ಆದರೂ ಕೂಡ ಅಲ್ಲಾಹನನ್ನು ಕ್ಷಮಿಸಿದ್ದಾನೆ, ಆದರೂ ಕೂಡ ಅವರಿಗೆ ಭೂಮಿಯ ನ್ಯಾಯಾಲಯದಲ್ಲಿ ನ್ಯಾಯ ಬೇಕಾಗಿತ್ತು. ಒಬ್ಬ ಸತ್ತು ಹೋಗಿದ್ದಾನೆ, ಆದ್ದರಿಂದ ಏನು ಸಂಭವಿಸಬಹುದು ಎಂದು ಮರುದಿನ ಅವರು ಮತ್ತೆ ಪೇಟೆಗೆ ಹೋದರು. ಆಗ ವಜಾಅ ಮಿನ್ ಅಕ್ಸಲ್ ಮದೀನತಿ ರಜುಲುನ್ ಯಸ್ಆ, ಪೇಟೆಯ ಗಡಿಭಾಗದಿಂದ ಒಬ್ಬ ವ್ಯಕ್ತಿ ಓಡುತ್ತಾ ಬಂದನು. ಬಂದು ಹೇಳಿದನು, ಮೂಸಾ, ನಿಮ್ಮಿಂದ ಒಂದು ಪ್ರಭಾವ ಸಂಭವಿಸಿದೆ. ಅದು ಏನಂತ ಹೇಳಿದ್ರೆ, ಒಬ್ಬರು ಸತ್ತು ಹೋಗಿದ್ದಾನೆ ನಿಮ್ಮ ಹೊಡೆತಕ್ಕೆ. ಆದ್ರಿಂದ ಇಲ್ಲಿನ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅಧಿಕಾರಿಗಳೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ, ಯಾರು ಹೊಡೆದದ್ದು ಕೊನೆಗೆ ನೀವು ಎಂದು ಗೊತ್ತಾಗಿದೆ. ಆದ್ರಿಂದ ನಿಮ್ಮನ್ನೇ ಕೊಂದು ಬಿಡುವಂತಹ ಒಂದು ಹುನ್ನಾರ ನಡೆಯುತ್ತಿದೆ, ಅದಕ್ಕಾಗಿ ಯೋಜನೆಗಳು ನಡೆಯುತ್ತಿದೆ. ನ್ಯಾಯ ಬೇಕು ನಿಜ, ನ್ಯಾಯಾಲಯಕ್ಕೆ ಹೋಗಬೇಕು, ಅಲ್ಲಿ ವಿಚಾರಣೆ ಆಗಬೇಕು, ಅಲ್ಲಿ ತೀರ್ಮಾನ ಆಗಬೇಕು, ಆ ತೀರ್ಮಾನದಂತೆ ನಡೆಯಬೇಕು. ಆದರೆ ಕೆಲವು ಸಮಾಜದಲ್ಲಿ ನ್ಯಾಯ ನಡೆಯುವುದಿಲ್ಲ, ಬದಲಾಗಿ ಕೊಂದು ಬಿಡಿ, ಯಾವ ಆದೇಶ ಹೊರಡಿಸಿದ್ದೇ ಅದೇ ನ್ಯಾಯ. ಆದ್ರಿಂದ ಮೂಸಾ ಅಲೈಹಿಸ್ಸಲಾಮರನ್ನು ಕೊಂದು ಬಿಡುವ ಆದೇಶವಾಗಿತ್ತು. ಆದ್ರಿಂದ ಆ ವ್ಯಕ್ತಿ ಹೇಳಿದನು, ನೀವು ಇಲ್ಲಿಂದ ಬೇಗ, ಆದಷ್ಟು ಬೇಗ ಈ ಊರಿನಿಂದ ಹೊರಟು ಹೋಗಿರಿ. ಆದ್ರಿಂದ ಮೂಸಾ ಅಲೈಹಿಸ್ಸಲಾತು ವಸ್ಸಲಾಂ ಆ ಸಂದರ್ಭದಲ್ಲಿ ಮತ್ತೆ ಪ್ರಾರ್ಥಿಸಿದನು. ಖಾಲ ರಬ್ಬಿ ನಜ್ಜಿನಿ ಮಿನಲ್ ಕೌಮಿ ಝಾಲಿಮೀನ್, ಓ ಅಲ್ಲಾಹನೇ, ನನ್ನನ್ನು ಕೊಂದು ಬಿಡುವಂತಹ ಯೋಜನೆ ಆಗ್ತಾ ಇದೆ, ನೀನು ನನ್ನನ್ನು ಕ್ಷಮಿಸಿದೀಯ, ನ್ಯಾಯಕ್ಕೆ ನಾನು ನನ್ನನ್ನು ಒಡ್ಡಿಕೊಳ್ಳಲು ಸಿದ್ಧನಿದ್ದೇನೆ, ನನ್ನನ್ನು ಅರ್ಪಿಸಲು ಸಿದ್ಧನಿದ್ದೇನೆ, ಆದರೆ ಈ ಊರು ನ್ಯಾಯ ಕೊಡುವಂತಹ ಊರಲ್ಲ, ಆದ್ದರಿಂದ ನನ್ನನ್ನು ಇಂತಹ ಒಂದು ಊರಿನಿಂದ, ಇಂತಹ ಒಂದು ಅಕ್ರಮಿಗಳಿಂದ ನೀನು ಸಂರಕ್ಷಿಸು ಎಂದು ಮತ್ತು ಅಲ್ಲಾಹನೊಡಗೆ ಅವರು ಪ್ರಾರ್ಥಿಸಿದರು. ಮತ್ತು ಮದಿಯನ್ನ ಕಡೆಗೆ ಅವರು ಹೊರಟರು. ಮದಿಯನ್ ಅಂತ ಹೇಳಿದ್ರೆ ಈಗಿನ ತಬೂಕ್ ಪ್ರದೇಶದಲ್ಲಿ ಇರುವಂತಹ ಒಂದು ಪ್ರದೇಶ, ಸೌದಿ ಅರೇಬಿಯಾದ ತಬೂಕ್. ಸೌದಿ ಅರೇಬಿಯಾದಲ್ಲಿ ಒಂದು ಕಾಲದಲ್ಲಿ ಎಲ್ಲ ಐತಿಹಾಸಿಕ ಸ್ಥಳಗಳು ಅದನ್ನು ಮುಚ್ಚಿ ಹಾಕಲಾಗಿತ್ತು. ಮಕ್ಕಾ ಮದೀನಾ ಒಂದು ಬಿಟ್ಟರೆ ಎಲ್ಲಿಗೂ ಹೋಗ್ಲಿಕ್ಕಿಲ್ಲ.
ಹೋಗುವುದು ಕೂಡ ಕೆಲವೊಮ್ಮೆ ಶಿರ್ಕ್, ಎಲ್ಲವೂ ಕೂಡ ಶಿರ್ಕ್ ಎಂದು ಜನ ಭಾವಿಸ್ತಾ ಇದ್ರು. ಆದರೆ ಈಗ ವಿಚಾರಣೆ ಅವರ ವಿಭಾವನೆಯಲ್ಲಿ ಸ್ವಲ್ಪ ಬದಲಾವಣೆಯಾಗಿದೆ. ಎಲ್ಲ ಐತಿಹಾಸಿಕ ಸ್ಥಳಗಳನ್ನು ತೆರೆಯುವಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದರಿಂದ ಮದಿಯನ್ಗೆ ಕೂಡ ಜನರಿಗೆ ಹೋಗಲಿಕ್ಕೆ ಅವಕಾಶ ಇದೆ ಮತ್ತು ಹೋಗಬೇಕು ಕೂಡ. ಯಾಕೆಂತ ಹೇಳಿದ್ರೆ ಕುರ್'ಆನ್ ಏನು ಹೇಳ್ತದೆ? ಕುಲ್ ಸೀರು ಫಿಲ್ ಅರ್ದ್ ಫಂದುರು ಕೈಫ ಕಾನ ಆಕಿಬತುಲ್ ಮುಕದ್ದಿಬೀನ್. ನೀವು ಭೂಮಿಯಲ್ಲಿ ಸಂಚರಿಸಿರಿ ಮತ್ತು ನೋಡಿರಿ, ಸತ್ಯ ನಿಷೇಧಿಗಳ ಪರಿಣಾಮ ಇತಿಹಾಸದಲ್ಲಿ ಏನಾಯಿತು ಎಂಬುದನ್ನು ನೋಡಿರಿ. ಆದ್ದರಿಂದ ಐತಿಹಾಸಿಕ ಸ್ಥಳಗಳಿಗೆ ಹೋಗುವುದು, ಸಂದರ್ಶಿಸುವುದು, ಅದರಿಂದ ಪಾಠ ಕಲಿಯುವುದು ಬಹಳ ಮುಖ್ಯ ಆಗಿದೆ. ಅದರಿಂದ ಮದಿಯನ್ ಎಂಬುದು ಈಗಲೂ ಕೂಡ ತಬೂಕ್ನ ಹತ್ತಿರ ಸೌದಿ ಅರೇಬಿಯಾದಲ್ಲಿದೆ. ಆ ಪ್ರದೇಶದ ಕಡೆಗೆ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಯಾತ್ರೆ ಬೆಳೆಸಿದರು. ಯಾತ್ರೆ ಬೆಳೆಸಿ ಮದಿಯನ್ನ ಹತ್ತಿರ ಹೋದಾಗ ನೋಡಿದರು, ಅಲ್ಲಿ ಒಂದು ಕೊಳ ಇದೆ, ನೀರಿನ ಆಕಾರಗಳಿವೆ, ಜನ ಸೇರಿದ್ದಾರೆ ಮತ್ತು ಜಾನುವಾರುಗಳಿಗೆ ನೀರು ಕುಡಿಸ್ತಾ ಇದ್ದಾರೆ. ಸೂರ ಕಸಸ್ನಲ್ಲಿ ಬಹಳ ವಿವರವಾಗಿ ಬಂದಿದೆ. ನೀವು ಸೂರ ಕಸಸ್ 28ನೇ ಅಧ್ಯಾಯ ಇದನ್ನು ಓದಬಹುದು. ಆದ್ರಿಂದ ನೀರು ಕುಡಿಸ್ತಾ ಇರುವಾಗ ಅವರು ನೋಡಿದರು, ಇಬ್ಬರು ಮಹಿಳೆಯರು ದೂರ ನಿಂತಿದ್ದಾರೆ, ಇಬ್ಬರು ಹುಡುಗಿಯರು, ಮತ್ತು ಅವರ ಜಾನುವಾರುಗಳು ನೀರಿನೆಡೆಗೆ ಹೋಗ್ಲಿಕ್ಕೆ ಹಾತೊರೆಯುತ್ತಾ ಇದೆ. ಅವರು ಹಿಡಿದೆಳೆಯುತ್ತಿದ್ದಾರೆ ಅದನ್ನು. ಜಾನುವಾರುಗಳಿಗೆ ನೀರು ಕುಡಿಯುವ ದಾಹ ಆಗಿದೆ, ನೀರು ಕುಡಿಯುವ ಆತುರ ಇದೆ, ಆದರೆ ಹೋಗುವಂತಿಲ್ಲ. ಆಗ ಇವರು ನೆರಳಿನಲ್ಲಿ ನಿಂತಿದ್ದಂತಹ ಮೂಸಾ ಅಲೈಹಿಸ್ಸಲಾತು ವಸ್ಸಲಾಂ ಅವರಿಗೆ ಸಹಾಯ ಬೇಕಾಗಿರ್ಬೋದು ಅಂತ ಹೇಳಿ ಆ ಹುಡುಗಿಯರ ಬಳಿಗೆ, ಆ ಮಹಿಳೆಯರ ಬಳಿಗೆ ಹೋಗ್ತಾರೆ. ಕೇಳ್ತಾರೆ, ಮಾ ಖತ್ಬುಕುಮಾ, ಏನು ಸಮಾಚಾರ ನಿಮ್ಗೆ, ಏನು ಅವಶ್ಯಕತೆ, ಯಾಕೆ ನೀವು ಹಿಂದೆ ನಿಂತಿದ್ದೀರಿ, ನಿಮ್ಮ ಜಾನುವಾರುಗಳು ನೀರು ಕುಡಿಯ ಬಯಸ್ತದೆ. ಆಗ ಅವರು ಹೇಳ್ತಾರೆ, ಈ ಎಲ್ಲ ಪುರುಷರೇ ತುಂಬಿದ್ದಾರೆ. ಕೆಲವು ಸಮಾಜದಲ್ಲಿ ಹೇಗೆ ಅಂತ ಹೇಳಿದ್ರೆ, ಪುರುಷ ಪ್ರಧಾನವಾದಂತಹ ಸಮಯದಲ್ಲಿ ಮಹಿಳೆಯರಿಗೆ ಹೆಚ್ಚು ಗೌರವ ಕೊಡುವುದಿಲ್ಲ. ಉದಾಹರಣೆಗೆ ಗಲ್ಫ್ ಕಂಟ್ರಿ ಇಸ್ಲಾಮಿನ ಪ್ರಭಾವದಿಂದಾಗಿ ನಿಮ್ಮ ಕೊಲ್ಲಿ ರಾಷ್ಟ್ರಗಳಲ್ಲಿ ಮಹಿಳೆಯರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಲಾಗ್ತದೆ. ಎಲ್ಲಾದರೂ ಕ್ಯೂ ನಿಂತಿದ್ರೆ ಮಹಿಳೆಯರ ಕ್ಯೂ ಪ್ರತ್ಯೇಕವಾಗಿರ್ತದೆ, ಅವರಿಗೆ ಮೊದಲು ಪ್ರಾಧಾನ್ಯತೆ ಕೊಡಲಾಗ್ತದೆ, ಅವರ ಆ ಕ್ಯೂ ಅನ್ನು ಮೊದಲು ಮುಗಿಸಲಾಗ್ತದೆ. ಏರ್ಪೋರ್ಟ್ಗೆ ಹೋದ್ರೆ ಮೊದಲು ಕೇಳ್ತಾರೆ, ಮಹಿಳೆಯರಿದ್ದಾರ ಅಥವಾ ಮಕ್ಕಳಿದ್ದವರಿದ್ದಾರ, ಅವರನ್ನು ಮೊದಲು ಅಟೆಂಡ್ ಮಾಡಲಾಗ್ತದೆ. ಆದ್ರಿಂದ ಅಂತಹ ಸಮಾಜ ಆಗಿರಲಿಲ್ಲ ಅದು. ಮಹಿಳೆಯರಿಗೆ ಗೌರವ ಇಲ್ಲದಿದ್ರೆ ಏನಾಗ್ತದೆ, ಕೆಲವರು ಶಿಳ್ಳೆ ಹೊಡೀತಾರೆ, ಕೆಲವರು ಕಮೆಂಟ್ ಪಾಸ್ ಮಾಡ್ತಾರೆ, ಕೆಲವರು ಯಾವುದಾದ್ರೂ ರೀತಿಯಲ್ಲಿ ಉಪದ್ರ ಮಾಡ್ತಾರೆ. ಆದ್ದರಿಂದ ಮಹಿಳೆಯರು ಹಿಂದಿದ್ದರು. ಆಗ ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಅವರ ಜಾನುವಾರುಗಳನ್ನು ಸ್ವತಃ ಪಡೆದು ಅವರ ಪಾತ್ರೆಗಳಿಂದ ಅದಕ್ಕೆ ನೀರು ಕುಡಿಸಿ ಮತ್ತೆ ಅವರಿಗೆ ಆ ಜಾನುವಾರುಗಳನ್ನು ಕೊಂಡು ಹೋಗಿ ಕೊಡ್ತಾರೆ ಮತ್ತು ಅವರಿಗೆ ಸಹಾಯ ಮಾಡ್ತಾರೆ. ಅವರಿಗೆ ಬಹಳ ಖುಷಿ ಆಗ್ತದೆ. ಅವರು ಜಾನುವಾರನ್ನು ಕೊಂಡು ಹೋದಂತಹ ರೀತಿ, ಪಾತ್ರೆಯಲ್ಲಿ ನೀರು ತೆಗೆದಂತಹ ರೀತಿ ಮತ್ತು ಅವರು ವರ್ತಿಸಿದಂತಹ ರೀತಿ, ಇದರಿಂದ ಆ ಮಹಿಳೆಯರಿಗೆ ಏನು ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಇವನೊಬ್ಬ ಸಮರ್ಥ ವ್ಯಕ್ತಿ, ಶಕ್ತಿಶಾಲಿ ವ್ಯಕ್ತಿ ಮತ್ತು ಅದರ ಜೊತೆಗೆ ಒಬ್ಬ ಸಭ್ಯ ಮತ್ತು ಪ್ರಾಮಾಣಿಕ ವ್ಯಕ್ತಿ ಎಂದು ಅವರಿಗೆ ಗೊತ್ತಾಗ್ತದೆ. ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಮತ್ತೆ ಹಿಂದೆ ಬರ್ತಾರೆ ಮತ್ತು ಆ ಮರದ ತಪ್ಪಲಿನಲ್ಲಿ ಹೋಗಿ ಅವರು ಕುಳಿತುಕೊಳ್ಳುತ್ತಾರೆ ಮತ್ತು ಆ ಸಂದರ್ಭದಲ್ಲಿ ಅವರು ದುವಾ ಮಾಡುತ್ತಾರೆ, ರಬ್ಬಿ ಇನ್ನಿ ಲಿಮಾ ಅನ್ಜಲ್ತ ಇಲಯ್ಯ ಮಿನ್ ಖೈರಿನ್ ಫಕೀರ್. ಓ ಅಲ್ಲಾಹನೇ, ನನ್ನ ಬಳಿ ಏನೂ ಇಲ್ಲ, ನಾನು ಫಕೀರ್ ಆಗಿದ್ದೇನೆ. ಫಕೀರ್ ಅಂತ ಹೇಳಿದ್ರೇನು? ಫಕೀರ್ ಅಂತ ಹೇಳಿದ್ರೆ ಏನೂ ಇಲ್ಲ ಅವನಲ್ಲಿ, ಮೇಲೆ ಸೂರಿಲ್ಲ, ಮಲಗಲಿಕ್ಕೆ ಜಾಗ ಇಲ್ಲ, ಮತ್ತು ಮನೆಯವರಿಲ್ಲ, ಮನೆ ಇಲ್ಲ, ಎಲ್ಲವೂ ಇತ್ತು ಅವರಿಗೆ. ಅವರು ಈಜಿಪ್ಟ್ನಲ್ಲಿದ್ದಾಗ ಎಲ್ಲವೂ ಇತ್ತು. ಈಜಿಪ್ಟ್ನಿಂದ ಹೊರಡುವಾಗ ಫಕೀರಾಗಿ ಬಂದಿದ್ದರು. ಮೇಲೆ ಸೂರಿಲ್ಲ, ಮಲಗಲಿಕ್ಕೆ ಜಾಗ ಇಲ್ಲ, ಕುಟುಂಬ ಇಲ್ಲ, ಎಲ್ಲಿಗೆ ಹೋಗಬೇಕೆಂದು ಗೊತ್ತಿಲ್ಲ, ಊಟ ಮಾಡಲಿಕ್ಕೆ ಅನ್ನ ಇಲ್ಲ, ಎಲ್ಲವೂ ಅಂತಹ ಒಂದು ಪರಿಸ್ಥಿತಿ. ನಮ್ಮಲ್ಲಿ ಫಕೀರ್ ಎಂಬ ರಾಜಕಾರಣಕ್ಕಾಗಿಯೂ ಕೂಡ ಫಕೀರ್ ಎಂಬ ಪದವನ್ನು ಬಳಸಲಾಗ್ತದೆ. ಆಯ್ತು, ಫಕೀರ್ ಆದ್ಮಿ ಹೂ ಝೋಲಾ ಲೇಕೆ ಚಲ್ಪಡ, ಇದನ್ನು ನೀವು ಕೇಳಿರ್ಬೋದು. ಒಬ್ಬ ಪ್ರತಿಷ್ಠಿತ ರಾಜಕಾರಣಿ, ನಮ್ಮ ದೇಶದ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂತಹ ರಾಜಕಾರಣಿ ಹೇಳಿದ್ದಾರೆ. ಅದು ರಾಜಕಾರಣಕ್ಕಾಗಿ ಬಳಸುವಂತಹ ಫಕೀರ್ ಎಂಬ ಪದ. ಅದು ಅವರು ಫಕೀರಲ್ಲ. ಫಕೀರ್ ಅಂತ ಹೇಳಿದ್ರೆ ಯಾರು? ಫಕೀರ್ ಅಂತ ಹೇಳಿದ್ರೆ ಏನೂ ಇಲ್ಲದವ. ಆದ್ರಿಂದ ನನ್ನ ಬಳಿ ಏನೂ ಇಲ್ಲ. ಆದ್ರಿಂದ ಲಿಮಾ ಅನ್ಜಲ್ತ ಇಲಯ್ಯ ಮಿನ್ ಖೈರಿನ್, ಓ ಅಲ್ಲಾಹನೇ, ನನ್ನ ಬಳಿಗೆ ನೀನು ಯಾವ ಒಳಿತನ್ನು ಕಳುಹಿಸುವುದಾದರೂ ಕೂಡ ನಾನು ಅದನ್ನು ಸ್ವೀಕರಿಸಲಿಕ್ಕೆ ಸಿದ್ಧರಿದ್ದೇನೆ. ಯಾಕಂತ ಹೇಳಿದ್ರೆ ಫಕೀರ್, ನನಗೆ ಎಲ್ಲದರ ಅವಶ್ಯಕತೆ ಇದೆ. ಇಲ್ಲಿ ಕೂಡ ಅವರು ಅಲ್ಲಾಹನೆಡೆಗೆ ಮರಳುತ್ತಾರೆ. ಇದು ಕೊಡಿ, ಇದು ಇಲ್ಲಿಯೂ ಕೂಡ ನೀವು ನೋಡಿ. ಮತ್ತು ಅವರು ಇನ್ನೊಂದು ವಿಷಯದಲ್ಲಿ ಕಲಿಯಬೇಕಾದ್ದೇನು ಅಂತ ಹೇಳಿದ್ರೆ, ಯಾವುದೇ ಒಂದು ಒಳಿತನ್ನು ತಾನು ಸಂಕಷ್ಟದಿದ್ದಾಗಲೂ ಕೂಡ, ತನಗೆ ಅವಶ್ಯಕತೆ ಇದ್ದಾಗಲೂ ಕೂಡ ಅವರು ಇತರರ ಅಗತ್ಯವನ್ನು ಮರೆಯಲಿಲ್ಲ, ಅದನ್ನು ನೆನಪಿಟ್ಟುಕೊಂಡು ಅವರಿಗೆ ಸಹಾಯ ಮಾಡಿದರು. ಆದ್ರಿಂದ ಅಲ್ಲದೀನ ಯುನ್ಫಿಕೂನ ಫಿಸ್ಸರ್ರಾಇ ವದ್ದರ್ರಾ, ಸತ್ಯವಿಶ್ವಾಸಿಗಳ ಲಕ್ಷಣ ಏನು ಅಂತ ಹೇಳಿದ್ರೆ, ಸಂಕಷ್ಟ ಇದ್ದಾಗಲೂ ದಾನ ಮಾಡ್ತಾರೆ, ಒಳ್ಳೆ ಪರಿಸ್ಥಿತಿಯಾಗಲೂ ದಾನ ಮಾಡ್ತಾರೆ. ಆದ್ರಿಂದ ಒಬ್ಬನಿಗೆ ಅವಶ್ಯಕತೆ ಇದೆ, ಅವನೇ ಸಂಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ ಅವನು ಬೇರೆಯವರ ಬಗ್ಗೆ ಅವರ ಹೃದಯ ಮಿಡಿಯದೇ ಇರಬೇಕು ಎಂದಿಲ್ಲ. ಎಲ್ಲ ಸಂದರ್ಭದಲ್ಲಿ ಬೇರೆಯವರಿಗೆ ಉಪಕಾರ ಮಾಡಿ ಎಂಬುದು ಇಸ್ಲಾಮಿ ಶಿಷ್ಟಾಚಾರ. ಆದ್ದರಿಂದ ಮೂಸಾ ಅಲೈಹಿಸ್ಸಲಾಂ ಹಾಗೆ ಉಪಕಾರ ಮಾಡ್ತಾರೆ ಮತ್ತು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಸುಂದರವಾದ ಪ್ರಾರ್ಥನೆ ಇದು. ಏನೂ ಇಲ್ಲದ ಸಂದರ್ಭದಲ್ಲಿ ಈ ಪ್ರಾರ್ಥನೆಯ ಫಲವಾಗಿ ಅಲ್ಲಾಹನು ಅವರಿಗೆ ಎಲ್ಲವನ್ನೂ ಕೊಡ್ತಾನೆ. ಮತ್ತು ಆ ಮಹಿಳೆಯರು ಅದೇ ಸಂದರ್ಭದಲ್ಲಿ ತಮ್ಮ ಮನೆಗೆ ಹೋದಾಗ ಅವರ ವೃದ್ಧ ತಂದೆ ಅವರು ಹೇಳ್ತಾರೆ, ಏನಾಯ್ತು ಇಷ್ಟು ಬೇಗ ಬಂದು ಬಿಟ್ರಿ ನೀವು? ಯಾವಾಗಲೂ ಕೂಡ ಬಹಳ ಕಾದು ಆ ಪುರುಷರ ನೀರು ಕುಡಿಸುವ ಕೆಲಸ ಎಲ್ಲ ಮುಗಿದ ನಂತರ ಬರ್ತಾ ಇದ್ದೀರಲ್ಲ, ಇವತ್ತು ಬಹಳ ಬೇಗ ಬಂದು ಬಿಟ್ರಿ ನೀವು. ಆಗ ಅವರು ಹೇಳ್ತಾರೆ, ಅಲ್ಲಿ ಒಬ್ಬ ಸಭ್ಯ ವ್ಯಕ್ತಿ ಇದ್ದ, ಆ ವ್ಯಕ್ತಿ ನಮಗೆ ಸಹಾಯ ಮಾಡಿದ ಮತ್ತು ಬಹಳ ಒಳ್ಳೆಯ ವ್ಯಕ್ತಿ, ಅವನು ಸಭ್ಯ ವ್ಯಕ್ತಿ ಇತ್ಯಾದಿ ಅವರ ಬಗ್ಗೆ ಪ್ರಶಂಸೆಯ ಮಾತುಗಳನ್ನಾಡಿದರು.
ಆಗ ತಂದೆಯಾದವರು, ಇಲ್ಲಿ ಕೂಡ ಮತ್ತೊಂದು ಪಾಠ ಕಲಿಯಬೇಕಾದ, ತಂದೆಯಾದವರು ಮಕ್ಕಳು ಹೆಣ್ಮಕ್ಕಳು ದೊಡ್ಡವರಾದಾಗ ಅವರೊಟ್ಟಿಗೆ ಹತ್ತಿರ ಇರಬೇಕು ಮತ್ತು ಅವರು ಮಾತನಾಡುವಾಗ ಅದರಲ್ಲಿ ಏನಾದರೂ ಅರ್ಥ ಇದೆಯಾ ಎಂಬುದನ್ನು ಗುರುತಿಸಲಿಕ್ಕೆ ಪ್ರಯತ್ನ ಮಾಡಿರಬೇಕು. ಆಗ ಬೆಳೆದ ಹೆಣ್ಮಕ್ಕಳು, ಆ ಪೈಕಿ ಒಬ್ಬ ಮಗಳು ಆ ವ್ಯಕ್ತಿಯ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದಾಳೆ, ಆದ್ರಿಂದ ಆಕೆಗೆ ಏನಾದರೂ ಮದುವೆಯ ಇಚ್ಛೆಯಾಗಿದೆಯೋ? ಆಮೇಲೆ ಒಬ್ಬ ವ್ಯಕ್ತಿ ಒಬ್ಬ ಗಂಡಿಗೆ ಹೆಣ್ಣಿನ ಮೇಲೆ, ಹೆಣ್ಣಿನ ಮೇಲೆ ಹೆಣ್ಣಿಗೆ ಗಂಡಿನ ಮೇಲೆ ಇಷ್ಟವಾಗುವುದು, ಅದರಲ್ಲಿ ತಪ್ಪೇನೂ ಇಲ್ಲ, ಮನುಷ್ಯ ಸಹಜವಾದಂತಹ ಸ್ವಭಾವ. ಆದ್ರಿಂದ ಖದೀಜಾ ರದಿಯಲ್ಲಾಹು ತಆಲಾ ಅನ್ಹಾರ್ ಅವರಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಾಗಿ ಅನಂತರ ಮದುವೆ ಆಯಿತು. ಮನುಷ್ಯ ಸಹಜವಾದಂತಹ ಸ್ವಭಾವ. ಆದ್ರಿಂದ ಇದನ್ನು ಗುರುತಿಸಬೇಕಾದ್ದು ತಂದೆಯ ಕರ್ತವ್ಯ, ತಾಯಿಯ ಕರ್ತವ್ಯ, ಕುಟುಂಬದವರ ಕರ್ತವ್ಯ. ಅವರು ಪ್ರಾಯಶಃ ಅದನ್ನು ಗುರುತಿಸಿದರು. ಗುರುತಿಸಿ ಹೇಳಿದರು, ಆ ವ್ಯಕ್ತಿಯನ್ನು ಕರೆದುಕೊಂಡು ಬಾ ಅಂತ ಒಬ್ಬರನ್ನು ಕಳಿಸಿದರು. ಇಬ್ಬರು ಹುಡುಗಿಯರನ್ನು ಕಳಿಸಲಿಲ್ಲ. ಯಾರು ಮದುವೆಗೆ ಅರ್ಹರಾದಂತಹ ಮಗಳಿದ್ದಾಳೋ, ಯಾರು ಅವರ ಬಗ್ಗೆ ಹೆಚ್ಚು ಹೇಳಿದ್ದಾಳೋ ಆ ಮಗಳನ್ನು ಅವರು ಕಳಿಸಿದರು. ಮತ್ತು ಆ ಫಜಾಅತ್ ಅಹ್ದಾಹುಮಾ ತಮ್ಶಿ ಅಲಸ್ತಹಿಯ, ಆ ಪೈಕಿ ಒಬ್ಬಳು ಲಜ್ಜೆಯ ನಡೆಯೊಂದಿಗೆ ನಡೆಯುತ್ತಾ ಬಂದಳು. ಒಬ್ಬರನ್ನು ಕಳಿಸಿದ್ರು ಅವರು. ಇದರಲ್ಲಿ ನಮಗಿರುವಂತಹ ಮತ್ತೊಂದು ಪಾಠ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಹೆಣ್ಣು ನೋಡಲಿಕ್ಕೆ ಹೋಗುವುದು ಅಂತ ಹೇಳ್ತೇವೆ. ಅದು ಹೆಣ್ಣು ನೋಡುವುದಲ್ಲ, ಬದಲಾಗಿ ಹೆಣ್ಣಿಗೂ ಗಂಡಿಗೂ ಪರಸ್ಪರರನ್ನು ಅರಿಯುವಂತಹ ಅವಕಾಶವನ್ನು ಕಲ್ಪಿಸುವುದು. ಯಾಕೆ ಗಂಡು ಹೆಣ್ಣನ್ನು ನೋಡಲಿಕ್ಕೆ ಹೋಗಬೇಕು, ಹೆಣ್ಣು ಗಂಡನ್ನು ನೋಡಬಾರ್ದು? ಹೆಣ್ಣಿಗೂ ಅವಕಾಶ ಇದೆ, ಆಕೆಯೂ ಕೂಡ ಗಂಡನ್ನು ನೋಡಬೇಕು, ಗಂಡು ಕೂಡ ಹೆಣ್ಣನ್ನು ನೋಡಬೇಕು. ಅದು ಕೇವಲ ನೋಡುವುದಲ್ಲ, ಬದಲಾಗಿ ಅರ್ಥ ಮಾಡಿಕೊಳ್ಳಲು ನನ್ನ ಜೀವನ ಇಡೀ ಜೀವನ ಇವನೊಟ್ಟಿಗೆ ಸಾಗಬೇಕು, ಆದ್ರಿಂದ ಇವನು ನನ್ನ ಜೀವನಕ್ಕೆ ಅರ್ಹನಾಗಿದ್ದಾನೋ ಎಂದು ಹೆಣ್ಣಿಗೂ ನೋಡುವಂತಹ ಹಕ್ಕಿದೆ, ಗಂಡಿಗೂ ನೋಡುವಂತಹ ಹಕ್ಕಿದೆ. ಅಂತಹ ಅವಕಾಶವನ್ನು ಕಲ್ಪಿಸಬೇಕು. ಇದು ತಂದೆಯಂದಿರ ಕರ್ತವ್ಯ. ಆದ್ದರಿಂದಲೇ ಪ್ರಾಯಶಃ ಅವರು ಒಬ್ಬರನ್ನು ಕಳಿಸಿದರು. ಆಗ ಮಾತನಾಡುವಂಥ ಅವಕಾಶ ಇದೆ, ಸ್ವಲ್ಪ ಅಲ್ಲಿಂದ ಮನೆಯವರೆಗೆ ಒಟ್ಟಿಗೆ ನಡೆದು ಬರುವಂತಹ ಅವಕಾಶ ಇದೆ, ವ್ಯಕ್ತಿಯನ್ನು ತಿಳಿಯುವಂತಹ ಒಂದು ಅವಕಾಶ ಇದೆ. ಆದ್ದರಿಂದ ಆ ಅವಕಾಶವನ್ನು ಅವರು ಕಲ್ಪಿಸಿದರು ಮತ್ತು ಅವರು ಅವರ ಮನೆಗೆ ಬಂದರು. ವಕಸ್ಸ ಅಲೈಹಿಮಲ್ ಕಸಸ್, ಮತ್ತು ತನ್ನ ಇಡೀ ವೃತ್ತಾಂತವನ್ನು ವಿವರಿಸಿದರು. ಅವರು ಹೇಳಿದರು, ಏನು, ಎಲ್ಲಿಂದ ಬಂದಿಯ ನೀನು, ಯಾರು? ಆಗ ಅವರು ಇಡೀ ವೃತ್ತಾಂತ ಹೇಳಿದರು. ನಾನು ಅರಮನೆಯಲ್ಲಿ ಇದ್ದವನು, ನಾನೊಬ್ಬ ಯುವಕ, ಫಿರಾವುನ್ನ ಆಸ್ಥಾನದಲ್ಲಿದ್ದವನು. ಹೀಗೆ ಸಂಭವಿಸಿದ ನನ್ನಿಂದ ಒಬ್ಬನಿಗೆ ಹೊಡೆದಾಗ ಅವನು ಸತ್ತೇ ಹೋದ. ಆಗ ನನ್ನನ್ನು ಕೊಲ್ಲುವ ತೀರ್ಮಾನ ಮಾಡಲಾಯಿತು, ನನಗೆ ಅಲ್ಲಿ ಉಳಿಯುವಂತಿರಲಿಲ್ಲ, ಆದ್ರಿಂದ ಇಲ್ಲಿಗೆ ಬಂದೆ, ಇಲ್ಲಿ ಏನೂ ಇಲ್ಲ ಇತ್ಯಾದಿ ಹೇಳಿದಾಗ ಅವರ ಆ ವ್ಯಕ್ತಿಯ ಹೆಸರು ಶುಐಬ್ ಅಲೈಹಿಸ್ಸಲಾಂ ಎಂದು ಕೆಲವರು ಹೇಳ್ತಾರೆ. ಈ ಹೆಣ್ಮಕ್ಕಳ ತಂದೆ ಶುಐಬ್ ಅಲೈಹಿಸ್ಸಲಾಂ ಆಗಿರಬಹುದು ಎಂದು ಕೂಡ ವಾದಗಳಿವೆ. ಇನ್ನು ಕೆಲವು ಇತಿಹಾಸಕಾರರ ಪ್ರಕಾರ ಅವರ ಹೆಸರು ಶುಐಬ್, ಆದರೆ ಅವರು ಶುಐಬ್ ಅಲೈಹಿಸ್ಸಲಾಂ ಅಲ್ಲ. ಒಟ್ಟಿನಲ್ಲಿ ಅವರೊಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದರು, ಒಳ್ಳೆಯ ತಂದೆಯಾಗಿದ್ದರು. ಆದ್ದರಿಂದ ಎಲ್ಲವನ್ನೂ ಕೇಳಿದ ನಂತರ ಹೇಳ್ತಾ ಇದ್ದಾಗ ಮಕ್ಕಳು ಕೂಡ ಕೇಳ್ತಾ ಇದ್ದಾರೆ. ಆಗ ಒಬ್ಬಳು ಮಗಳು ಹೇಳ್ತಾರೆ, ಯಾ ಅಬತಿಸ್ತ ಅಜರ್ಹು ಫ ಇನ್ನ ಮನಿಸ್ತ ಅಜರ್ತಲ್ ಕವಿಯುಲ್ ಅಮೀನ್.
ಓ ತಂದೆಯವರೇ, ಯಾಕೆ ಇವರನ್ನು ನೀವು ನೇಮಕ ಮಾಡಬಾರ್ದು ನಮ್ಮ ಮನೆಯಲ್ಲಿ ಕೆಲಸಕ್ಕೆ? ಯಾಕೆಂತ ಹೇಳಿದ್ರೆ ಕೆಲಸಕ್ಕೆ ನೇಮಕ ಮಾಡುವಾಗ ಎರಡು ವಿಷಯಗಳನ್ನು ನೋಡಬೇಕು. ಅಲ್ ಕವಿ, ಅವನು ಪ್ರಬಲನಾಗಿರ್ಬೇಕು. ವಲ್ ಅಮೀನ್, ಮತ್ತು ಅವನು ಪ್ರಾಮಾಣಿಕನಾಗಿರ್ಬೇಕು. ಪ್ರಬಲ ಅಂತ ಹೇಳಿ ಶಕ್ತಿಶಾಲಿ. ಅದನ್ನು ಈಗ ನಿಮ್ಮ CBSE ಎಜುಕೇಶನ್ನಲ್ಲಿ ಕಾಂಪಿಟೆನ್ಸಿ ಬೇಸ್ಡ್ ಎಜುಕೇಶನ್ ಅಂತ ಹೇಳ್ತಾರೆ. ಕಾಂಪಿಟೆನ್ಸಿ ಅಂತ ಹೇಳಿದ್ರೆ ಏನು? What is competency? Competency is a combination of education, skill and attitude. ಮೂರು ವಿಷಯ ಇದೆ ಕಾಂಪಿಟೆನ್ಸಿಯಲ್ಲಿ. ಎಜುಕೇಶನ್ ವಿದ್ಯೆ, ಜ್ಞಾನ, ಸ್ಕಿಲ್ ಕೌಶಲ್ಯ, ಮತ್ತು ಆಟಿಟ್ಯೂಡ್ ನಿಮ್ಮ ಧೋರಣೆ ಅಥವಾ ನಿಮ್ಮ ಸ್ವಭಾವ. ಈ ಮೂರು ವಿಷಯಗಳು ಸೇರಿದರೆ ಅದನ್ನು ಕಾಂಪಿಟೆನ್ಸಿ, ಅರ್ಹತೆ, ಶಕ್ತಿ ಇತ್ಯಾದಿಗಳನ್ನು ಹೇಳ್ತಾರೆ. ಆದ್ರಿಂದ ಆ ವ್ಯಕ್ತಿಯಲ್ಲಿ ಕಾಂಪಿಟೆನ್ಸಿ ಇತ್ತು, ಅರ್ಹತೆ ಇತ್ತು, ಅವರಲ್ಲಿ ಕೆಲಸ ಮಾಡುವಂತಹ ಸಾಮರ್ಥ್ಯ ಇತ್ತು ಮತ್ತು ಒಳ್ಳೆಯ ಸ್ವಭಾವ ಇತ್ತು. ಮತ್ತು ಅಮೀನ್, ಅವರೊಬ್ಬ ಸಭ್ಯ ವ್ಯಕ್ತಿಯಾಗಿದ್ದರು, ಪ್ರಾಮಾಣಿಕರಾಗಿದ್ದರು. ಆದ್ರಿಂದ ಕೆಲಸಕ್ಕೆ ನೇಮಕ ಮಾಡುವಾಗ ಇಂಥವರನ್ನು ನೇಮಕ ಮಾಡಬೇಕು. ಆದ್ರಿಂದ ತಂದೆಯವರು ಮತ್ತೆ ಗುರುತಿಸಿದರು, ಈ ಹುಡುಗನನ್ನು ಮದುವೆಯಾಗಲು ಪ್ರಾಯಶಃ ನನ್ನ ಮಗಳಿಗೆ ಮನಸ್ಸಾಗಿದೆ. ಆಗ ಅವರು ಹೇಳಿದರು, ನಿನ್ನನ್ನು ನಿನಗೆ ಏನೂ ಇಲ್ಲ, ಎಲ್ಲವನ್ನೂ ಬಿಟ್ಟು ಬಂದಿರುವೆ. ಆದ್ರಿಂದ ನೀನು ನನ್ನ ಒಂದು ಮಗಳನ್ನು ನೀನು ಮದುವೆ ಆದರೆ ನಿನಗೆ ಇಲ್ಲೇ ಇರ್ಬೋದು. ಆದರೆ ಷರತ್ತು ಏನು ಅಂತ ಹೇಳಿದರೆ 8 ವರ್ಷಗಳ ತನಕ ನಮ್ಮಲ್ಲೇ ಇರಬೇಕು, ಇಲ್ಲೇ ಇದ್ದು ಕೆಲಸ ಮಾಡಬೇಕು. 10 ವರ್ಷ ಆದರೆ ಇನ್ನೂ ಒಳ್ಳೆಯದು. ಆಗ ಮೂಸಾ ಅಲೈಹಿಸ್ಸಲಾಂ ಹೇಳಿದರು, ನನಗೆ ಅದು ಸಮ್ಮತ ಇದೆ, ಇದನ್ನು ನಾನು ಪಾಲಿಸುತ್ತೇನೆ. ಮತ್ತು ಶುಐಬ್ ಹೇಳಿದರು ಅಲೈಹಿಸ್ಸಲಾಂ, ನೀನು ಇದನ್ನು ಪಾಲಿಸಿದರೆ ನೀವು ನನ್ನನ್ನು ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ ಸ್ವಭಾವದರಾಗಿ ಕಾಣುತ್ತೀನಿ, ನಿಮ್ಮ ಮೇಲೆ ಯಾವುದೇ ಅಕ್ರಮ ಮಾಡುವುದಿಲ್ಲ. ಮೂಸಾ ಅಲೈಹಿಸ್ಸಲಾಂ ಅದಕ್ಕೆ ಸಮ್ಮತಿಸಿದರು. ಆದ್ದರಿಂದ ಈ ವಿವಾಹದಲ್ಲಿ ಏನಿರುವುದು ಎರಡು ವಿಷಯ, ಒಂದು ಈಜಾಬ್ ಮತ್ತೊಂದು ಕಬೂಲ್. ತಂದೆ ಪ್ರಸ್ತಾವ ಮಾಡುತ್ತಾನೆ ಮತ್ತು ಮದುಮಗ ಅದನ್ನು ಸ್ವೀಕರಿಸುತ್ತಾನೆ. ಆ ಎರಡು ಸಂಭವಿಸಿತು ಮತ್ತು ಅಲ್ಲಿ ವಿವಾಹ ನೆರವೇರಿತು. ಮತ್ತು ಮೂಸಾ ಅಲೈಹಿಸ್ಸಲಾಂ ಅನೇಕ ವರ್ಷಗಳ ಕಾಲ ಅಲ್ಲಿದ್ದರು. ಮತ್ತು ಅಲ್ಲಿರುವಾಗ ಅವರು ದೊಡ್ಡ ಔತಣಕೂಟ ಏರ್ಪಡಿಸಿದರು, ಅಂಥದ್ದೇನು ನಮಗೆ ಕಾಣುವುದಿಲ್ಲ. ಆದ್ರಿಂದ ಇಲ್ಲಿ ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ವಿವಾಹ ಎಂಬುದು ಯಾರಿಗೂ ಹೊರೆ ಆಗಬಾರ್ದು. ಗಂಡಿನ ಮನೆಯವರಿಗೂ ಹೊರೆ ಆಗಬಾರ್ದು, ಹೆಣ್ಣಿನ ಮನೆಯವರಿಗೂ ಹೊರೆ ಆಗಬಾರ್ದು. ಇಲ್ಲಿ ಪ್ರಾದೇಶಿಕ ಸಂಪ್ರದಾಯ ಅದನ್ನು ಪಾಲಿಸಬಹುದು. ಉದಾಹರಣೆಗೆ ಇಲ್ಲಿ ಅವರು ಪಾಲಿಸಿದಂತಹ ಸಂಪ್ರದಾಯ ಏನು ಅಂತ ಹೇಳಿದರೆ, ಹೊಸದಾಗಿ ಮದುವೆಯಾದಂತಹ ಗಂಡು ಹೆಣ್ಣಿನ ಮನೆಯಲ್ಲೇ ಇರಬೇಕು. ನಮ್ಮ ನಾರ್ತ್ ಕೇರಳದಲ್ಲಿ, ಉತ್ತರ ಕೇರಳದಲ್ಲಿ ಆ ಸಂಪ್ರದಾಯ ಈಗಲೂ ಕೂಡ ಇದೆ. ಅದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದರೆ, ಅಲ್ಲಿ ಆಡಳಿತ ನಡೆಸ್ತಾ ಇರುವವರು ಮುಸ್ಲಿಂ ಮಹಿಳೆಯರು, ಅರಕ್ಕಲ್ ಎಂಬ ಒಂದು ಕುಟುಂಬ, ಮುಸ್ಲಿಂ ಮಹಿಳೆಯರ ಕುಟುಂಬ, ಮುಸ್ಲಿಂ ರಾಣಿ, ಅರಕ್ಕಲ್ ರಾಣಿ ಅಂತ ಹೇಳಿದ್ರೆ ಮುಸ್ಲಿಂ ರಾಣಿ.
ಇನ್ನು ರಾಣಿ ಮದುವೆಯಾಗಿ ಬೇರೆಯವರಿಗೆ ಹೋಗುವುದು ಹೇಗೆ? ಆದ್ರಿಂದ ರಾಣಿ ಮತ್ತು ಅವರ ಕುಟುಂಬದವರು ಅವರೆಲ್ಲರೂ ಕೂಡ ಮದುವೆಯಾದರೆ ಗಂಡೇ ಬರಬೇಕು ಅವರ ಮನೆಗೆ. ಅಂತಹ ಒಂದು ಸಂಪ್ರದಾಯ ಆ ಕಾಲದಲ್ಲಿತ್ತು, ಅದು ಈಗಲೂ ಕೂಡ ಇದೆ. ಕಣ್ಣೂರಿನಲ್ಲಿದೆ, ಕಾಸರಗೋಡಿನಲ್ಲಿದೆ, ಎಲ್ಲ ಕಡೆ ಇದೆ. ಆದ್ರಿಂದ ಆ ಸಂಪ್ರದಾಯ, ಯಾವುದೇ ಸಂಪ್ರದಾಯ ಅದರಲ್ಲಿ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಎಂದಾದರೆ ಮದುವೆಯ ಸಂದರ್ಭದಲ್ಲಿ ಪಾಲಿಸಬಹುದು. ಉದಾಹರಣೆಗೆ ಮದೀನಾಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋದಾಗ ಒಂದು ಮದುವೆಗೆ ಹೋದರು. ಮದುವೆಯ ಸಂದರ್ಭದಲ್ಲಿ ಮಕ್ಕಳು ಹಾಡುವುದು ಇಲ್ಲಿನ ಸಂಪ್ರದಾಯ, ಯಾಕೆ ಇಲ್ಲಿ ಹಾಡ್ತಾ ಇಲ್ಲ? ಆದ್ರಿಂದ ಸಂಪ್ರದಾಯ ಬಿಡಿ ಅಂತ ಹೇಳಲಿಲ್ಲ ಅವರು. ಒಳ್ಳೆಯ ಸಂಪ್ರದಾಯ ಯಾವುದಾದರೂ ಇದ್ರೆ ಅದನ್ನು ಮಾಡಬಹುದು. ಆದರೆ ಮದುವೆ ಸರಳವಾಗಿರಬೇಕು, ಮದುವೆ ಹೊರೆ ಆಗಬಾರ್ದು. ಸರಳ ಎಂಬ ಪದವನ್ನು ಕೂಡ ನಾನು ಉಪಯೋಗಿಸ ಬಯಸುವುದಿಲ್ಲ. ಆದರೆ ಮದುವೆ ಹೊರೆ ಆಗಬಾರ್ದು. ಅದು ಗಂಡಿನ ಪಾಲಿಗೂ ಹೊರೆ ಆಗಬಾರ್ದು, ಹೆಣ್ಣಿನ ಪಾಲಿಗೂ ಹೊರೆ ಆಗಬಾರ್ದು. ಮದುವೆ ನಾನು ನೋಡಿದ್ದೇನೆ ಎಷ್ಟೋ ಕುಟುಂಬಗಳನ್ನು, ಇಲ್ಲೇ ಒಂದು ಹೆಣ್ಣಿನ ಮದುವೆ ಮಾಡಲಿಕ್ಕಾಗಿ ಇದ್ದ ಒಂದು ಮನೆಯನ್ನು ಮಾರಿ ಅನಂತರ ಬಾಡಿಗೆ ಮನೆಯಲ್ಲಿ ಬಡತನದ ಜೀವನ. ಯಾಕೆಂತ ಹೇಳಿದ್ರೆ ಆ ಮದುವೆಗೆ ಮಾಡಿದಂತಹ ಸಾಲ ಅದನ್ನು ಕಟ್ಟಬೇಕು. ಅದನ್ನು ಯಾವುದು ಇಸ್ಲಾಂ ಹೇಳೋದಿಲ್ಲ. ಇಸ್ಲಾಮಿನಲ್ಲಿ ಮದುವೆ ಕೂಡ ಒಂದು ಸಂಬಂಧ, ಅದು ಸರಳವಾಗಿ ಸುಂದರವಾಗಿ ಮತ್ತು ಯಾವುದೇ ರೀತಿಯ ಹೊರೆ ಇಲ್ಲದಂತೆ ಅದನ್ನು ಮಾಡಬಹುದಾಗಿದೆ. ಆದ್ದರಿಂದ ಈ ಘಟನೆಯಲ್ಲಿ ಒಂದು ಮದುವೆಯಲ್ಲಿ ನಮಗೆ ಬೇಕಾದಷ್ಟು ಪಾಠಗಳನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಒಂದು ನಮ್ಮ ಜೀವನದಲ್ಲಿ ಯಾವುದೇ ಸಂಕಷ್ಟ ಬಂದರೂ ಏನು ಬಂದರೂ ಕೂಡ ಅದು ಅಲ್ಲಾಹನ ವಿಧಿ ಎಂಬುದು ಭಾವಿಸಬೇಕಾಗಿದೆ. ಮತ್ತು ಏನು ಬಂದರೂ ಕೂಡ ಮತ್ತೆ ಮತ್ತೆ ಅಲ್ಲಾಹನಡೆಗೆ ಮರಳಿ ಅಲ್ಲಾಹನೊಡನೆಗೆ ಪ್ರಾರ್ಥಿಸಬೇಕಾಗಿದೆ. ಮತ್ತು ಪ್ರಾರ್ಥನೆಯ ಫಲೆಯಿಂದ ಅಲ್ಲಾಹನು ಮೂಸಾ ಅಲೈಹಿಸ್ಸಲಾಮರ ಪ್ರಾರ್ಥನೆ ಅದು ಅವರ ಇಡೀ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಮತ್ತು ಜೀವನದಲ್ಲಿ ಯಾವತ್ತೂ ಕೂಡ ಸಭ್ಯತನ ಮತ್ತು ಅರ್ಹತೆ ಇದನ್ನು ಬೆಳೆಸಿಕೊಳ್ಳಬೇಕಾದಂಥ ಅಗತ್ಯ ಇದೆ. ಮತ್ತು ತಂದೆಯಾದವರು ಹೆಣ್ಮಕ್ಕಳ ಮದುವೆಯ ಬಗ್ಗೆ ಚಿಂತೆ ನಡೆಸಬೇಕಾದಂಥ ಅಗತ್ಯ ಇದೆ. ಅವರೊಂದಿಗೆ ಹತ್ತಿರರಾಗಿರಬೇಕು, ಅವರು ಹೇಳುವಂತಹ ಮಾತುಗಳನ್ನು ಗಮನಿಸಬೇಕು ಮತ್ತು ಅದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕಾದಂಥ ಅಗತ್ಯ ಇದೆ. ಇನ್ನೊಂದು ವಿಷಯ, ಹೆಣ್ಣಿಗೂ ಗಂಡಿಗೂ ಮದುವೆಯಾಗುವ ಮುನ್ನ ಪರಸ್ಪರ ನೋಡಿ ಅರಿತು ಮದುವೆಯಾಗುವಂತಹ ಅವಕಾಶವನ್ನು ಕಲ್ಪಿಸಿಕೊಡಬೇಕಾದಂಥ ಅಗತ್ಯ ಇದೆ. ಅಂತಹ ಅವಕಾಶ ಮುಸ್ಲಿಂ ಸಮಾಜದಲ್ಲಿರಬೇಕು. ಉದಾಹರಣೆಗೆ ಮಹಿಳೆಯರು ಮಸೀದಿಗೆ ಬರುವಂತಹ ಅವಕಾಶ, ಅದೊಂದು ಒಳ್ಳೆಯ ಅವಕಾಶ. ಮಸೀದಿಗೆ ಬಂದರೆ ಇಬ್ಬರು ಮಹಿಳೆಯರು ಸೇರ್ತಾರೆ, ಅವರು ಹೇಳ್ತಾರೆ, ನೀವು ಯಾರು, ನೀವು ಯಾರು, ನಿನ್ನ ಮಗ ಏನ್ ಮಾಡ್ತಾ ಇದ್ದಾನೆ, ನಿನ್ನ ಮಗಳು ಏನು ಮಾಡ್ತಾ ಇದ್ದಾಳೆ, ಹೀಗೆ ವಿವಾಹದ ಸಂಬಂಧ ಕೂಡಿ ಬರುವಂತಹ ಸಾಧ್ಯತೆ ಇದೆ. ಅಂತ ಅವಕಾಶ ಮುಸ್ಲಿಂ ಸಮಾಜದಲ್ಲಿರಬೇಕು. ಮದೀನಾದಲ್ಲಿ ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಒಂದು ಯತೀಮ್ ಖಾನ ನಡೆಸ್ತಾ ಇದ್ರು ಒಬ್ಬರು ಮಹಿಳೆ. ಅವರು ಪ್ರತಿ ವಾರ ಎಲ್ಲ ಮಹಿಳೆಯರ ಯತೀಮ್ ಖಾನ್, ಹೆಣ್ಮಕ್ಕಳ ಯತೀಮ್ ಖಾನ್, ಅವರ ಹೆಣ್ಮಕ್ಕಳನ್ನೆಲ್ಲ ವಾರಕ್ಕೆ ಒಂದು ಸರ್ತಿ ಅವರು ಮಾರುಕಟ್ಟೆಗೆ ಕೊಂಡೋಗ್ತಾ ಇದ್ದಾರೆ. ಮಾರುಕಟ್ಟೆ ಅಂತ ಹೇಳಿದ್ರೆ ಆಗ ಹೆಣ್ಮಕ್ಕಳಿಗೆ ಮಾತ್ರ ಇರುವಂತಹ ಮಾರುಕಟ್ಟೆ, ಅದು ಈಗಲೂ ಕೂಡ ಮುಸ್ಲಿಂ ಸಮಾಜದಲ್ಲಿದೆ.
ಈಗಲೂ ಕೂಡ ಸೂಕುಲ್ ಹರೀಮ್ ಎಂದು ಹೇಳ್ತಾರೆ, ಮಹಿಳೆಯರು ಹೋಗುವಂತಹ ಮಾರುಕಟ್ಟೆ. ಮೊಘಲರು ಇಲ್ಲಿ ಕೂಡ, ಭಾರತದಲ್ಲಿ ಕೂಡ ಅಂತಹ ಮಾರುಕಟ್ಟೆ ಮಾಡಿದರು. ಈಗಲೂ ಕೂಡ ನಿಮಗೆ ದೆಹಲಿಯ ಜಾಮಿಯಾ ಮಸೀದಿಯಿಂದ ಚಿತ್ಲಿ ಕಬರ್ ಎಂಬ ಪ್ರದೇಶಕ್ಕೆ ಹೋಗುವಂತಹ ಮಾರುಕಟ್ಟೆ, ಅದನ್ನು ಜನಾನಾ ಬಜಾರ್ ಅಂತ ಹೇಳ್ತಾರೆ. ಜನಾನಾ ಅಂತ ಹೇಳಿದ್ರೆ, ಜನ್ ಅಂತ ಹೇಳಿದ್ರೆ ಹೆಣ್ಣು, ಉರ್ದು ಮತ್ತು ಪಾರ್ಸಿ ಭಾಷೆ. ಆದ್ರಿಂದ ಜನಾನಾ ಬಜಾರ್ ಅಂತ ಹೇಳಿದ್ರೆ ಮಹಿಳೆಯರ ಮಾರುಕಟ್ಟೆ. ಆದ್ರಿಂದ ಮಹಿಳೆಯರ ಮಾರುಕಟ್ಟೆಗೆ ಕೊಂಡೋಗ್ತಾ ಇದ್ರು ಮದೀನಾದಲ್ಲಿ. ಜನ ಕೇಳಿದ್ರಂತೆ, ವಾರ ವಾರ ಯಾಕೆ ಮಾರುಕಟ್ಟೆಗೆ ಕೊಂಡೋಗ್ಬೇಕು? ಆ ಮಹಿಳೆ ಹೇಳಿದ್ರಂತೆ, ಇವರೆಲ್ಲರೂ ಕೂಡ ಯತೀಮ್ ಹೆಣ್ಮಕ್ಕಳು. ಇಂತಹ ಹೆಣ್ಮಕ್ಕಳು ಇದ್ದಾರೆ ಅಂತ ಹೇಳಿ ಜನರಿಗೆ ಗೊತ್ತಾಗುವುದು ಹೇಗೆ? ಇಲ್ಲದೆ ಗೊತ್ತಾಗದಿದ್ರೆ ಅವರ ವಿವಾಹವಾಗುವುದು ಹೇಗೆ? ಆದ್ರಿಂದ ಇಂತಹ ಅವಕಾಶಗಳು ಕೂಡ ಮುಖ್ಯ. ಆದ್ರಿಂದ ಈ ಒಂದು ವಿವಾಹದ ಪ್ರಸ್ತಾಪದಲ್ಲಿ ಮತ್ತು ಆ ವಿವಾಹ ನೆರವೇರುವುದರಲ್ಲಿ ನಮ್ಮೆಲ್ಲರಿಗೂ ಕೂಡ ಈಗಿನ ಕಾಲಕ್ಕೂ ಬೇಕಾದಷ್ಟು ಪಾಠಗಳಿವೆ. ಮತ್ತು ಕುರ್'ಆನ್ ಓದುವಾಗ ಯಾವಾಗಲೂ ಕೂಡ ನಾವು ನನಗೆ ಈ ಕಾಲಕ್ಕೆ ಪ್ರಸ್ತುತವಾದಂತಹ ಯಾವ ಬೋಧನೆಗಳಿದೆ ಎಂದು ತಿಳಿದು ಅರ್ಥ ಮಾಡಿಕೊಂಡು ಓದುವಂತಹ ಅಗತ್ಯ ಇದೆ. ಬಾರಕಲ್ಲಾಹು ಲನಾ ವಲಕುಂ ವನಫಅನಿ ವ ಇಯ್ಯಾಕುಂ ಬಿ ಆಯಾತಿಹಿ ವ ದಿಕ್ರಿಲ್ ಹಕೀಮ್. ಇನ್ನಹು ತಆಲಾ ಜವಾದುನ್ ಕರೀಮುನ್ ಮಲಿಕುನ್ ಬರ್ರು ರಊಫುರ್ ರಹೀಮ್ ವರಬ್ಬುನ್ ಹಲೀಮ್.